Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನವರಾತ್ರಿಯ ಮೊದಲನೇ ದಿನ. ನಾವಿವಾಗ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬೇಗ ಬೇಗ ಬೇಗ.
ಇದು ನಾವು ಬೆಳಿಗ್ಗೆ ಒಂಬತ್ತು ಗಂಟೆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದು.
ಶಾಮಿ ಚೆಂದ ಮಾಡಿದ್ದಾರೆ ಮಗ, ಚೆಂದಾಗಿದೆ ನೋಡಿದ ಇವತ್ತು, ಸಖತ್ತಾಗಿ ಮಾಡಿದ್ದಾರೆ.
ಹಬ್ಬಗಳು ಬಂತಂದರೆ ದೇವಸ್ಥಾನಗಳಿಗೆ ಹೋಗೋದು ಒಂಥರ ಖುಷಿ ಅಲ್ವಾ? ಯಾಕಂದರೆ ನಾರ್ಮಲ್ ಟೈಮ್ಗಿಂತ ಹಬ್ಬದ ಟೈಮಲ್ಲಿ ಡಬಲ್ ಇದು ಇರುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಸೊ ಹಬ್ಬದ ಟೈಮಲ್ಲಿ ದೇವಸ್ಥಾನಗಳಿಗೆ ಹೋಗೋದಂದರೆ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ? ಯಾಕಂದರೆ ನಾರ್ಮಲ್ ಟೈಮ್ಗಿಂತ ಹಬ್ಬದ ಟೈಮಲ್ಲಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ, ಲೈಟಿಂಗ್ಸ್ ಮಾಡಿರ್ತಾರೆ, ಹಾಗೆಯೇ ಹಸಿರು ತಳಿರು ತೋರಣಗಳನ್ನೆಲ್ಲ ಹಾಕಿರ್ತಾರೆ. ಇಲ್ಲಿ ನೋಡ್ತಿರ್ಬೋದು, ಈ ರಂಗೋಲಿ ಕೂಡ ತುಂಬ ಸುಂದರವಾಗಿ ಹಾಕಿದ್ರು ದೇವಸ್ಥಾನದಲ್ಲಿ.
ಸೊ ನಾವು ಹೋದಾಗ ಜಸ್ಟ್ ಘಟಸ್ಥಾಪನೆ ಪೂಜೆ ಆಗಿತ್ತು. ನಂತರ ಇನ್ನೂ ಪೂಜೆ ಇರುತ್ತಲ್ವ, ಮಹಾಪೂಜೆ ಎಲ್ಲ ಇರುತ್ತೆ. ಸೊ ಅದನ್ನು ಮುಗಿಸ್ಕೊಂಡು ಬರೋಕ್ಕಾಗಿಲ್ಲ, ಯಾಕಂದರೆ ಕಾಶ್ವಿ ಸ್ವಲ್ಪ ಹಠ ಮಾಡ್ತಿದ್ಲು. ಇಲ್ಲಿ ನೋಡ್ತಿರ್ಬೋದು, ಚೌಡೇಶ್ವರಿ ತಾಯಿಗೆ ಇದನ್ನು ಸೀರೆಯನ್ನು ಉಡಿಸ್ತಾ ಇದ್ದಾರೆ. ಸೊ ಒಂದು ಪೂಜೆಯನ್ನು ಮುಗಿಸಿ ಮನೆಗೆ ಬಂದ್ವಿ, ಯಾಕಂದರೆ ಕಾಶ್ವಿ ತುಂಬ ಅಳ್ತಿದ್ಲು, ಹಾಗಾಗಿ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕಾಗಿಲ್ಲ ಮಹಾಪೂಜೆಗೆ. ಸೊ ನೆಕ್ಸ್ಟು ನಾನು ಯಾವ ಥರ ಪೂಜೆ ಮಾಡಿಕೊಂಡೆ ಅಂದರೆ, ಇವತ್ತು ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದಿದ್ದೆ, ಐದೂವರೆಗೆ ಎದ್ದಿದ್ದೆ. ಕರೆಕ್ಟಾಗಿ ನೈಟ್ ನನಗೆ ನಿದ್ದೆನೇ ಬಂದಿಲ್ಲ, ಯಾಕಂದರೆ ನಾಳೆ ನವರಾತ್ರಿ ನವರಾತ್ರಿ ಅಂತ ಅಂತಲೇ ಅನಿಸ್ತಿತ್ತು ಮನಸ್ಸಲ್ಲಿ. ಸೊ ಹಾಗಾಗಿ ಅಷ್ಟೊಂದು ಕರೆಕ್ಟಾಗಿ ನಿದ್ದೆ ಬಂದಿಲ್ಲ. ಸಿಂಪಲ್ಲಾಗಿ ಈ ಥರ ರಂಗೋಲಿಯನ್ನು ಹಾಕ್ಕೊಂಡೆ ಬೆಳಿಗ್ಗೆ. ಸೊ ನಿಜವಾಗೂ ಎಷ್ಟು ಕಷ್ಟ ಅಲ್ವಾ ಸ್ಯಾರಿ ಹಾಕ್ಕೊಂಡು ಕೆಲಸಗಳನ್ನು ಮಾಡೋದು ಅಂದರೆ. ಹಾಗೆಯೇ ಅಡುಗೆ ಮಾಡೋಕ್ಕಂತೂ ಇನ್ನೂ ಕಷ್ಟ ಆಗುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ, ಬೆಳಿಗ್ಗೆ ಸ್ನಾನ ಮಾಡಿದ ತಕ್ಷಣ ರಂಗೋಲಿ ಎಲ್ಲ ಹಾಕಿ, ಹಾಗೆಯೇ ದೇವ್ರ ಪಾತ್ರೆ ಎಲ್ಲ ತೊಳೆದು ಮತ್ತು ರೆಡಿ ಮಾಡ್ಕೊಂಬಿಟ್ಟು, ಆಮೇಲೆ ಲಾಸ್ಟಲ್ಲಿ ದೇವರಿಗೆ ಪೂಜೆ ಮಾಡೋ ಟೈಮಲ್ಲಿ ಸ್ಯಾರಿಯನ್ನು ಹಾಕೋತೀನಿ. ಸೊ ಇವತ್ತು ನಾನು ಗಂಧದಿಂದ ದೇವರಿಗೆ ಇದನ್ನು ಹಚ್ತಾ ಇದ್ದೀನಿ, ಗಂಧವನ್ನು ಹಚ್ತಾ ಇದ್ದೀನಿ ತೆಗೆದುಬಿಟ್ಟು. ನಾನು ಇದೇ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡ್ಕೋತೀನಿ. ಅಂದರೆ ದುರ್ಗಾದೇವಿ ಫೋಟೋವನ್ನು ಇಟ್ಟು ಅಥವಾ ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡಲ್ಲ. ಮಹಾಲಕ್ಷ್ಮಿ ತಾಯಿಗೆ ಅದರಲ್ಲೇ ನಾನು ಆಹ್ವಾನ ಮಾಡಿ ದುರ್ಗಾದೇವಿಯನ್ನು. ಸೊ ಡೈಲಿ ಒಂದೊಂದು ಇದು ಇರುತ್ತಲ್ವ, ಇವತ್ತು ಶೈಲಪುತ್ರಿ, ಆ ಥರ ನಾಳೆ ಇರುತ್ತಲ್ವ ಬ್ರಹ್ಮಚಾರಿಣಿ, ಆ ಥರ ಒಂದೊಂದು ದೇವಿಯನ್ನು ಡೈಲಿ ಆಹ್ವಾನ ಮಾಡಿ ಪೂಜೆಯನ್ನು ಮಾಡ್ಕೋತೀನಿ. ಸೊ ಇಲ್ಲಿಗೆ ಪೂಜೆ ಮುಗೀತು.
ಇವತ್ತಿನ ಊಟಕ್ಕೆ ಪುಲಾವ್ ಮಾಡಿದ್ದು, ಯಾಕಂದರೆ ದೇವಸ್ಥಾನಕ್ಕೆ ಹೋಗಿ ಬರುವಷ್ಟರಲ್ಲಿ ಲೇಟಾಗೋಯಿತು. ಹಾಗಾಗಿ ಜಸ್ಟ್ ಪಲಾವ್ ಮಾಡಿದ್ದೀನಿ, ಸಂಜೆ ಏನಾದರೂ ಬೇರೆ ಮಾಡಬೇಕು. ಇದು ಮಧ್ಯಾಹ್ನದ ಊಟಕ್ಕೆ. ಸೊ ಇವಾಗ ನಾವು ನವರಾತ್ರಿಯಲ್ಲಿ ನೈನ್ ಡೇಸ್ ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ಡೈಲಿ ಅನ್ನ ಸಾಂಬಾರು ತಿನ್ನೋಕ್ಕೆ ಬೇಜಾರು ಬರುತ್ತಲ್ವ. ಸೊ ಏನಾದರೂ ಬೇರೆ ಬೇರೆ ಈ ಥರ ಮಾಡಬೇಕು, ಒಂದಿನ ಪಲಾವ್ ಅಥವಾ ಬಿಸಿಬೇಳೆ ಬಾತ್, ಚಪಾತಿ, ಅನ್ನ ಸಾಂಬಾರು ಆ ಥರ. ಸಿಂಪಲಾಗಿ ಮಾಡಿದ್ದು ಇವತ್ತು ಪಲಾವ್, ಹಾಗೆಯೇ ಟೇಸ್ಟ್ ನೋಡೋಣ. ಹ್ಞೂ ಚೆನ್ನಾಗಿದೆ. ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಹಾಂ, ಚೋಕೋಸ್ ಚಾಕೋ ಕೊಡು. ಹ್ಞೂ ಹೂ ವೇಸ್ಟ್ ಮಾಡಬಾರ್ದು ಅಷ್ಟೊಂದು ಮಗ, ಅಷ್ಟು ಹಾಲಲ್ಲಿ ಹಾಕೊಂಡು ತಿನ್ಬೇಕದು. ಹಾಲು. ಹಾಂ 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 ರೆಡ್ ಅಲ್ಲ, ಗ್ರೀನ್. ಹಾಂ, ಎಲ್ಲೋ. ಹಾಂ, ಹಾಕು. ಹಾಂ, ರೆಡ್. ಆ ಗುಡ್ ಗರ್ಲ್. ಹಾಂ, ಹಾಕು. ಸೊ ಮಕ್ಕಳಿಗೆ ಹೇಗಂದರೆ ಫಸ್ಟ್ ಟೈಮ್ ನಾವು ಒಂದು, ಎರಡು ಅಥವಾ ಮೂರು ಕಲರನ್ನು ಕಲಿಸ್ಬೇಕು. ಜಾಸ್ತಿ ಕಲಿಸಿದರೆ ಅವರಿಗೆ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ಕಾಶ್ವಿಗೆ ಒಂದೆರಡು ಕಲರನ್ನು ಕಲಿಸ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.